Hi hello friends, welcome back to Sushma Kutumba channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಪ್ರೆಸ್ ಮಾಡೋ ಮೂಲಕ ನಾನು ಹಾಕೋಂಥ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಇದರಿಂದ ನೀವು ಮೊದಲೇ ವಿಡಿಯೋ ನೋಡ್ಬೋದು. ಹಾಗೆ ಈ ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡದೇ ರೀತಿ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾರನೇ ಬೆಳಗ್ಗೆಗೆ ಬಂದು ಪಿಲ್ಲರ್ ಗುಂಡಿಗಳೆಲ್ಲನೂ ಲೇಬರ್ ಹತ್ರ ಮತ್ತು ಜೆ ಸಿ ಬಿ ಅವ್ರ ಹತ್ರ ಎಲ್ಲ ತೆಗೆಸಿ, ಪಿಲ್ಲರ್ಗೆಲ್ಲ ಬಾರ್ ಬೆಂಡಿಂಗ್ ಅವ್ರ ಹತ್ರ ಎಲ್ಲ ಕಬ್ಬಣ ಎಲ್ಲ ನಿಲ್ಲಿಸಿಸಿ ಪಿಲ್ಲರ್ ರೈಸ್ ಮಾಡ್ತಾ ಹೋದರು. ಅದಾದಮೇಲೆ ಸಂಪು ಸಂಪು ಗುಂಡಿ ತೆಗೆಸಿ ಅದನ್ನು ಸೇಮ್ ಪ್ರೊಸೀಜರ್ ಫ್ರೆಂಡ್ಸ್. ನೆಕ್ಸ್ಟು ನಮಗೆ ಸಂಪ್ ಮಾಡಿಸ್ಕೊಟ್ರು. ನಮ್ಗೆ ಸಂಪ್ ಅವಶ್ಯಕತೆ ಇದ್ದೇ ಇತ್ತು ನೀರೆಲ್ಲ ಹಾಕೋಕ್ಕೆ. ಇದು ನಮ್ಮನೆ ಕಟ್ಟಿರೋ ಅಂಥ ಪ್ರೊಸೀಜರು. ಹಂತ ಹಂತವಾಗಿ ಹೇಗೆ ನಮಗೆ ಮನೇನ ಇಲ್ಲಿವರೆಗೆ ಮಾಡಿಕೊಟ್ಟಿದ್ದಾರೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ, ನಾವು ಮನೆ ಕಟ್ಸೋರಿಗೆ ಈ ಥರ ಎಲ್ಲ ಮಾಡಬೇಕು ಅಂತ. ಅದಾದಮೇಲೆ ಸಂಪು ಸಂಪ್ ಕಟ್ಟಾದಮೇಲೆ ನೆಕ್ಸ್ಟ್ ಮತ್ತೆ ಅದೇ ರೀತಿ ಪಿಲ್ಲರ್ನ ರೈಸ್ ಮಾಡ್ತಾ ಹೋದರು. ಪಿಲ್ಲರ್ ರೈಸ್ ಮಾಡ್ತಾ ಹೋದ್ಮೇಲೆ ಅಡಿಪಾಯನ ತೆಗ್ಸಿದ್ರು.
ಜೆ ಸಿ ಬಿ ಹತ್ರ ತೆಗ್ಸಿದ್ರು.
ಅಡಿಪಾಯ ಕಾಸ್ಟೇನೆ ಫ್ರೆಂಡ್ಸ್. ಅವ್ರಿಗೂ ಪ್ಲಿಂತ್ ಬೀಮ್ ಎಲ್ಲ ಹಾಕಿಸಿ ಮತ್ತು ಸೈಜ್ ಕಟ್ಟಡ ಎಲ್ಲನೂ ಮಾಡಿಕೊಟ್ರು. ನೋಡಿ ಇಲ್ಲಿ ಬಾಳೆ ದಿಂಡು ಕಾಣಿಸ್ತಿದೆ ಅಲ್ವಾ, ಆ ಬಾಳೆ ದಿಂಡು ಏನಕ್ಕೆ ಹಾಕಿದ್ದೀವಿ ಅಂತ ಮತ್ತೆ ಕೇಳೋಕೆ ಹೋಗ್ಬಿಡಿ. ಯಾಕಪ್ಪ ಅಂದರೆ ಪ್ಲಂಬಿಂಗ್ ವರ್ಕ್ ಮಾಡಬೇಕಾದ್ರೆ ಅದು ಈಸಿ ಆಗಲಿ ಅಂತ ನಾವು ಬಾಳೆ ದಿಂಡನ್ನು ಕೊಟ್ಟಿದ್ದೀವಿ.
ನೋಡಿ, ಪಿಲ್ಲರ್ ಎಲ್ಲ ಈ ಥರ ನಮಗೆ ರೈಸ್ ಮಾಡಿಕೊಟ್ಟಿದ್ದಾರೆ ಕಟ್ಟಡ ಕಟ್ಟೋಕ್ಕೂ ಮುಂಚೆನೇ. ಅದಾದಮೇಲೆ ನಮಗೆ ಕಟ್ಟಡ ನೆಕ್ಸ್ಟ್ ಅದ್ರ ನೆಕ್ಸ್ಟು ನಮಗೆ ಕಟ್ಟಡನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೂ ಮುಂಚೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂ ಇಟ್ಟಿಗೆ ಎಲ್ಲನೂ ಪೂಜೆ ಮಾಡಿಸ್ಕೊಂಡ್ಬಂದಿದ್ವಿ. ಅದಾದಮೇಲೆ ಸ್ವಲ್ಪ ಇಟ್ಟಿಗೆಗಳನ್ನೆಲ್ಲನೂ ಕಿಟಕಿ ಮಟ್ಟ ಅಂತಾರಲ್ಲ, ಅಷ್ಟು ಮಟ್ಟಕ್ಕೆ ಕಟ್ಟಾಗಿತ್ತು ನೋಡಿ ಫ್ರೆಂಡ್ಸ್. ಅದಾದಮೇಲೆ ನೆಕ್ಸ್ಟು ನಮಗೆ ಎಲ್ಲ ವಿಂಡೋಸ್ಗಳನ್ನೂ ನಿಲ್ಲಿಸಿ ಮತ್ತು ವಾಸ್ಕಲ್ಗಳನ್ನೆಲ್ಲ ನಿಲ್ಲಿಸಿ ನೋಡಿ ಈ ಥರ ಕಾಣಿಸ್ತಿದೆ. ಇದಾದ ನೆಕ್ಸ್ಟ್ ಪ್ರೊಸೀಜರ್ ನಮಗೆ ಮುಂದೆ ಎಲ್ಲ ಕಾಂಪೌಂಡ್ಗೆಲ್ಲ ಬೇಸ್ ಮಟ್ಟ ಹಾಕಿದ್ದೀವಿ. ತುಂಬ ಚೆನ್ನಾಗಿ ನಾವು ಕ್ಯೂರಿಂಗ್ ಮಾಡಬೇಕು. ಇದರಿಂದ ನಮ್ಮ ಮನೆ ತುಂಬ ದಿನಗಂಟ ಬಾಳಿಕೆ ಬರುತ್ತೆ. ಈ ಲೆವೆಲ್ನ ನಾವು ಲಿಂಟ್ಲ್ ಲೆವೆಲ್ ಅಂತ ಕರಿತೀವಿ. ಈಗ ನಾವು ಸುತ್ತ ಲಿಂಟ್ಲ್ ಹಾಕ್ತಾರೆ ಫ್ರೆಂಡ್ಸ್. ಸುತ್ತ ಲಿಂಟ್ಲ್ ಹಾಕೋಕ್ಕೂ ಮುಂಚೆ ಅಲ್ಲಿಗೆಲ್ಲ ಕಬ್ಬಣ ಕಟ್ತಾರೆ ನೋಡಿ. ಈ ಥರ ಫುಲ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಏಳು ಅಡಿ ಹೈಟ್ಗೆ ಲಿಂಟ್ಲ್ ಲೆವೆಲ್ ಅಂತ ಕರಿತೀವಿ. ಈ ಲಿಂಟ್ಲ್ ಲೆವೆಲ್ಗೆ ತಂದು ಆದಮೇಲೆ ಎಲ್ಲ ಪೂರ್ತಿ ಕಬ್ಬಣ ಎಲ್ಲ ಕಟ್ಟಿ ಅವರು ಮತ್ತೆ ಲಿಂಟ್ಲ್ ಲೆವೆಲ್ ಕಾಂಕ್ರೀಟ್ ಹಾಕ್ತಾರೆ. ಇವಾಗಲೇ ನಮ್ಗೆ ಸಜ್ಜ ಎಲ್ಲೆಲ್ಲಿ ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಿಕೊಂಡು ಸಜ್ಜಾಗೂ ನಾವು ಸೆಂಟ್ರಿಂಗ್ನ ಮುಂಚೆನೇ ಹೊಡೆಸ್ಕೊಂಡು ಇಟ್ಕೋಬೇಕು. ನೋಡಿ, ಲಿಂಟ್ಲ್ ಲೆವೆಲ್ಗೆಲ್ಲ ಕಬ್ಬಣ ಕಟ್ಟಿ ಮೇಲೆಲ್ಲ ಇಟ್ಟು ಸೆಟ್ ಮಾಡೋಕ್ಕೆ ಬಂದಿದ್ದಾರೆ. ಮೇಲೆಲ್ಲ ಸೆಟ್ ಮಾಡಾದ್ಮೇಲೆ ಇದಕ್ಕೆ ಕಾಂಕ್ರೀಟ್ ಹಾಕ್ತಾರೆ. ಈ ಥರ ಕಾಂಕ್ರೀಟ್ ಹಾಕುವಾಗಲೇ ಸ್ಟೆಪ್ಸ್ಗೂ ಸಹ ಕಾಂಕ್ರೀಟ್ ಹಾಕ್ತಾರೆ ಫ್ರೆಂಡ್ಸ್. ನಂಗೆ ನಿಜವಾಗ್ಲೂ ಈ ಥರ ಎಲ್ಲ ಮಾಡ್ತಾರೆ ಅಂತ ನಮ್ಮ ಮನೆ ಕಟ್ಟಬೇಕಾದ್ರೇ ನನಗೆ ಗೊತ್ತಾಗಿದ್ದು. ನೋಡಿ, ಒಂದು ಮನೇನ ಕಟ್ತಾವ್ರೆ ಅಂತ ಅನ್ನೋಕ್ಕೂ ಮುಂಚೆ ನಾವು ಮನೆ ಕಟ್ಟಬೇಕಾದ್ರೆ ನಮಗಾಗ ಅನುಭವನ ನಾವು ಯಾರ ಕೈಲೂ ಹೇಳ್ಕೊಳಕ್ಕೂ ಸಾಧ್ಯನೇ ಇಲ್ಲ. ಇದನ್ನು ನೋಡಿ ಮಾತ್ರ ಅನುಭವ ಪಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಫ್ರೆಂಡ್ಸ್. ಯಾವಾಗಲೇ ಆದರೂ ಅಷ್ಟೇ, ಏನೇ ಕೆಲಸ ಆದರೂ ಅಷ್ಟೇ, ನಾವು ಮಾಡೋದ್ರಿಂದ ಅದರಿಂದ ತುಂಬ ಅನುಭವ ಬರುತ್ತೆ. ನೋಡಿ, ಫೈನಲಿಯಾಗಿ ನಮ್ಮ ಸ್ಟೆಪ್ಸ್ನ ಈ ಥರ ಫುಲ್ ಕಟ್ಟಿದ್ದಾರೆ. ಅಂದರೆ ಲಿಂಟ್ಲು ಲೆವೆಲ್ಗೆ ಎಷ್ಟು ಬರಬೇಕು ಅಷ್ಟು ಮೆಟ್ಲನ್ನ ಮುಂಚೆನೇ ಕಟ್ತಾರೆ.
ಲಿಂಟ್ಲು ಲೆವೆಲ್ ಆದಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ನಮ್ಮನೆ ಕಾಣಿಸ್ತಿದೆ. ನೆಕ್ಸ್ಟ್ ಲಿಂಟ್ಲು ಲೆವೆಲ್ ಏಳು ಅಡಿಗೆ ಬರುತ್ತಲ್ವ, ಏಳು ಅಡಿ ಆದಮೇಲೆ ನಾವು ಹತ್ತುವರೆ ಅಡಿಗೆ ಆರ್ ಸಿ ಸಿ ಹಾಕ್ಸಿರೋದು, ಅಂದರೆ ಮೋಲ್ಡಿಂಗ್ ಮಾಡಿಸಿರೋದು. ಅದಾದಮೇಲೆ ನಾವು ಸುತ್ತ ಇಟ್ಟಿಗೆ ಕಟ್ಟಡನ ಮತ್ತೆ ರೈಸ್ ಮಾಡಿಸಿ ಮೂರುವರೆ ಅಡಿ ರೈಸ್ ಮಾಡಿಸಿದ್ದೀವಿ. ನೋಡಿ ಫೈನಲಿಯಾಗಿ ಈ ಥರ ಕಾಣಿಸ್ತಿದೆ. ಸುತ್ತ ನಾವು ಇದು ಕಟ್ಟಾದಮೇಲೆ ನಾವು ಮೌಲ್ಡಿಂಗ್ ಹಾಕಬೇಕು, ಅಂದರೆ ಆರ್ ಸಿ ಸಿ ಹಾಕಬೇಕು ಫ್ರೆಂಡ್ಸ್. ಆರ್ ಸಿ ಸಿಗೆ ಹಾಕೋಕ್ಕೂ ಮುಂಚೆ ಸೆಂಟ್ರಿಂಗವರು ಮತ್ತು ಬಾರ್ ಬೆಂಡಿಂಗವರು ಇಬ್ಬರದು ಕೆಲಸ ಇಲ್ಲೇ ಆದಮೇಲೆ ನಾವು ಮೌಲ್ಡಿಂಗ್ ಹಾಕಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಾವು ಬಾರ್ ಬೆಂಡಿಂಗ್ ಕೆಲಸ ಮಾಡೋಕ್ಕೂ ಮುಂಚೆ ಈ ಥರ ಎಲ್ಲ ಚಾಪೆ ಎಲ್ಲನೂ ಹಾಕಬೇಕಂತೆ. ಚಾಪೆ ಹಾಕಾದ್ಮೇಲೆ ಎಲೆಕ್ಟ್ರಿಷಿಯನ್ ವರ್ಕ್ ಆಗುತ್ತೆ ಅದ್ರ ಮೇಲೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾವು ನಮ್ಮ ಮೋಲ್ಡಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟು ಮೌಲ್ಡಿಂಗ್ವರೆಗೆ ಹೋಗಬೇಕಲ್ವ, ಅದಕ್ಕೂ ಮೌಲ್ಡಿಂಗ್ ಮಾಡಿಸ್ಬೇಕಾದ್ರೇ ಸ್ಟೆಪ್ಸ್ನ ರೈಸ್ ಮಾಡಿದ್ದಾರೆ. ಫೈನಲಿಯಾಗಿ ನಮ್ಮನೆ ಮೌಲ್ಡಿಂಗ್ ಕೆಲಸ ನೋಡಿ ಇಲ್ಲಿವರೆಗೆ ಸಾಗಿದೆ ಫ್ರೆಂಡ್ಸ್. ನಿಮಗೂ ಈ ಥರ ಅನುಭವ ಹೊಸದಾಗಿ ಆಗಿದೆಯಾ? ಮತ್ತು ಯಾರಿಗೆಲ್ಲ ನಿಮಗೆ ಅನುಭವ ಆಗಿಲ್ಲ ಅವರೆಲ್ಲ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಕನ್ಸ್ಟ್ರಕ್ಷನ್ ವೀಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.